ಇಲ್ಲ, ನಾವು ಅಂದ್ರೆ ನಮ್ಮ ಸಂಬಂಧಿಕರಿಗೆಲ್ಲ ಗೊತ್ತಷ್ಟೇ.
ಏನ್ ಹೇಳಿದ್ರು ಜನರು?
ಹೌದಾ, ಒಳ್ಳೇದಾಯ್ತು ಅಂತ ಹೇಳ್ತಾರೆ.
ಓಹೋ. ಈಗ ಇದೊಂದು ಬಾರಿ ನಂಗೆ ವಿಶೇಷ ಅಂತ ಅನ್ನಿಸ್ತದೆ, ಯಾಕಂದ್ರೆ ನಾನು ನೋಡಿಲ್ಲ ಇದನ್ನು ಎಲ್ಲಿಯೂ ಕೂಡ.
ಇದನ್ನು ಕಟ್ ಮಾಡಿ, ಇದು ಪ್ಲಾಸ್ಟಿಕ್ ಕವರ್ ಸಿಗ್ತದಲ್ಲ, ಈ ಕವರಿಗೆ ಸ್ವಲ್ಪ ಮಣ್ಣು ಹಾಕ್ಬೇಕು. ಅಂದ್ರೆ ಇದು ಫುಲ್ ಹಾಕ್ಬಾರ್ದು, ಒಂದು ಮುಕ್ಕಾಲು ಮುಕ್ಕಾಲು ಅಂಶ ಅಷ್ಟು ಹಾಕ್ಬೇಕು.
ಮುಕ್ಕಾಲು ಮಣ್ಣು.
ಇದನ್ನ ಮಲ್ಲಿಗೆ ಗಿಡ ಮಾಡ್ಲಿಕ್ಕೆ ಒಂದು ಕೈಯಿಂದ ಸಾಕಾಗುದಿಲ್ಲ ಸರ್. ಅಂದ್ರೆ ಮನೆಯವರ ಸಪೋರ್ಟ್ ಬೇಕೇ ಬೇಕು. ನನಗೆ ನಮ್ಮ ಯಜಮಾನ್ರು, ಮೊಗ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಅದು ಬೇರೆ ನೀವು ನರ್ಸರಿ ಎಲ್ಲ ಕೇಳಿದ್ರೆ ಗಿಡ ಮಾಡ್ಲಿಕ್ಕೆ ಆಗುದಿಲ್ಲ, ಸತ್ತೋದ ಹಾಗೆ, ಅದು ಸುಳ್ಳು. ಅದು ಇದನ್ನು ನಾವು ರಿಯಲಿ ಮಾಡಿದ್ದು, ನೀವು ರಿಯಲಿ ಅದನ್ನು ನೋಡ್ಬೋದು. ಇಲ್ಲಿ ನಮ್ಮ ಮನೆ ಹತ್ರ ಬಂದು ನೋಡ್ಬೋದು ಎಷ್ಟು ಗಿಡ ಮಾಡಿದ್ದೇವೆ.
ಬುಡ ನೋಡಿ ಸರ್, ಎಷ್ಟು ಮೆದುವಾಗಿದೆ ನೋಡಿ ಬುಡ. ಈ ರೀತಿಯಾಗಿ ಬುಡ ಮೆದುವಾಗಿರ್ಬೇಕು.
ಸ್ಮೂತ್ ಇರ್ಬೇಕಲ್ಲ.
ಹೌದು, ಆವಾಗ ಗಿಡಗಳು ಸಹ ತುಂಬಾ ಒಳ್ಳೇದಾಗುತ್ತೆ. ಇದು ನೋಡಿ, ಇದು 6 ತಿಂಗಳ ಗಿಡ ಸರ್.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ನಾವುಂದದಲ್ಲಿದ್ದೇನೆ. ನಾವಿರುವಂಥದ್ದು ಒಂದು ಮನೆಯ ಮಹಡಿಯ ಮೇಲೆ. ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು ಪ್ರತಿ ಜಾಗದಲ್ಲೂ ಕೂಡ ಒಂದೇ ಸ್ವಲ್ಪನೇ ಸ್ವಲ್ಪ ಗ್ಯಾಪ್ ಇಟ್ಟದೆ, ಅದರಲ್ಲಿ ಮಲ್ಲಿಗೆಯನ್ನು ನೆಟ್ಟಿದ್ದಾರೆ, ಮಲ್ಲಿಗೆಯ ಕೃಷಿಯನ್ನು ಮಾಡಿದ್ದಾರೆ. ನಾನಿರುವಂಥದ್ದು ಶಾಹಿನಾ ಮೇಡಮ್ ಅವರ ಮನೆಯಲ್ಲಿ. ಅವರು ಬೇರೆ ಬೇರೆ ರೀತಿಯಲ್ಲಿ ಮಲ್ಲಿಗೆ ಗಿಡ ನೆಟ್ಟಿದ್ದಾರೆ. ನಿಮಗೆ ಆ ಕಡೆ ಕಾಣ್ತಿರುವಂಥದ್ದು ಚಟ್ಟಿಗಳಲ್ಲಿ ಮಲ್ಲಿಗೆ ನೆಟ್ಟಿರುವಂಥದ್ದು, ಇಲ್ಲಿ ಕಾಣ್ತಿರುವಂಥದ್ದು ಗ್ರೋ ಬ್ಯಾಗ್ ಅಲ್ಲಿ ನೆಡುವಂಥದ್ದು. ಅದೇ ರೀತಿಯಲ್ಲಿ ಚಟ್ಟಿಗಳಲ್ಲಿ ನೆಟ್ಟಾಗ ಮಳೆಗಾಲದ ಸಂದರ್ಭದಲ್ಲಿ ನೀರು ಇಳಿದು ಹೋಗ್ಬೇಕು ಅನ್ನೋದ ಕಾರಣಕ್ಕೋಸ್ಕರ ಒಂದು ಸ್ಟ್ಯಾಂಡ್ ಅನ್ನು ಕೂಡ ಇಟ್ಟಿದ್ದಾರೆ. ಆ ರೀತಿ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಮಗೆ ಗಿಡಗಳನ್ನು ಮಾಡಲಿಕ್ಕೆ ಕಷ್ಟ, ಮಲ್ಲಿಗೆ ಗಿಡಗಳನ್ನು. ಅದರ ಬಗ್ಗೆ ತುಂಬಾ ಚರ್ಚೆಗಳು ನಡೀತದೆ ಹೇಗೆ ಮಾಡೋದು ಅಂತ ಹೇಳಿ. ಸಿಂಪಲ್ ಆಗಿ ಹೇಗೆ ಮಲ್ಲಿಗೆ ಗಿಡಗಳನ್ನು ಮಾಡ್ಬೋದು ಅನ್ನುವಂಥದ್ದನ್ನು ಕೂಡ ಅವರು ತೋರಿಸ್ತಾರೆ. ಆದ್ರೆ ಇಲ್ಲಿ ಒಂದು ವಿಶೇಷವಾಗಿರುವಂತ ನಾವು ಗಮನಿಸಬೇಕಾಗಿರುವಂತ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಸರ್ಕಾರಗಳು ಟೈಮ್ ಟೈಮಲ್ಲಿ ಉತ್ತಮವಾಗಿರುವಂಥ ಯೋಜನೆಗಳನ್ನು ಜನರಿಗೆ ತರ್ತದೆ. ಅದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಅನ್ನುವಂಥ ಯೋಜನೆ, ಪ್ರತಿ ಮಹಿಳೆಯರಿಗೂ ಕೂಡ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಕೊಡಬೇಕು ಅನ್ನುವಂಥದ್ದು. ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಸಿಕ್ಕಿದಾಗ ಅದನ್ನು ತುಂಬಾ ಜನರು ಬೇರೆ ಬೇರೆದಕ್ಕೆ ಉಪಯೋಗ ಮಾಡ್ತಾರೆ. ಒಳ್ಳೊಳ್ಳೆ ಉದಾಹರಣೆಗಳು ಸಿಗ್ತದೆ. ಇವರು ಅದನ್ನು ಮಲ್ಲಿಗೆ ಕೃಷಿಯ ಮುಖಾಂತರ ಅದರ ಆದಾಯವನ್ನು ಹೆಚ್ಚು ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥದ್ದು. ಆ ಕಾರಣಕ್ಕೋಸ್ಕರ ಈ ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ನಮ್ಮ ಎಲ್ಲ ಮಹಿಳೆಯರಿಗೆ, ಕೃಷಿ ಮಾಡುವಂಥವರಿಗೆ, ಸ್ವಾವಲಂಬಿ ಆಗಿರುವಂಥ ಬದುಕುವಂಥ ಎಲ್ಲ ಜನರಿಗೂ ಕೂಡ ಈ ವಿಷಯ ತಲುಪಬೇಕಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಬನ್ನಿ, ಶಾಹಿನಾ ಮೇಡಮ್ ಮತ್ತು ಅವರ ಹಸ್ಬೆಂಡ್ ಆಗಿರುವಂತ ಹಂಸ ಅವರ ಜೊತೆ ಮಾತುಕತೆ ಮಾಡ್ತಾ ಇದರ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಒಂದು ಕಮೆಂಟ್ ಹಾಕಿರುವಂತದ್ದು ನಮ್ಮ ಯೂಟ್ಯೂಬ್ಗೆ ನೀವು ಇದಕ್ಕಿಂತ ಮೊದಲು ಕೂಡ ತುಂಬಾ ಕಮೆಂಟ್ ಹಾಕಿದಿರಿ.
ಹಾ, ಹೌದು ಹೌದು.
ಅದರಲ್ಲಿ ಒಂದು ಕಮೆಂಟ್ ಈ ರೀತಿ ಗೃಹಲಕ್ಷ್ಮಿ ಮುಖಾಂತರ ಮಲ್ಲಿಗೆ ಕೃಷಿ ಮಾಡ್ತಿದ್ದೇನೆ ಅಂತೇಳಿ.
ಹ್ಮ್
ಈ ರೀತಿ ಒಳ್ಳೊಳ್ಳೆ ವಿಷಯಗಳು ಬೇಕಾದ್ರೆ ನಾವು ಎಲ್ಲಿ ಬೇಕಾದ್ರೂ ಹುಡುಕಿಕೊಂಡು ಬರ್ತೇವೆ, ಅದನ್ನು ಜನರಿಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ.
ಹೌದು. ಹ್ಮ್ ಹ್ಮ್
ಹಾಗೆ ಸಹಜವಾಗಿ ಸರ್ಕಾರದ ಬಂದ ಯೋಜನೆಗಳನ್ನು ಮನೆಗೆ ಉಪಯೋಗ ಮಾಡಿಕೊಳ್ಳುವಂಥದ್ದು, ಖರ್ಚು ಮಾಡಿಕೊಳ್ಳುವಂಥದ್ದು ಸಹಜ.
ಹ್ಮ್
ಅಂಥದ್ರಲ್ಲಿ ನೀವು ಇದನ್ನು ಮಲ್ಲಿಗೆಗೆ ಉಪಯೋಗ ಮಾಡಿದ್ದೀರಿ.
ಹ್ಮ್. ನಾನು ಫಸ್ಟಿಗೆ ನನಗೆ ಒಂದು ಏನಾದ್ರೂ ಮಾಡ್ಬೇಕಂತ ಒಂದು ಆಸೆ ಇತ್ತು ತುಂಬಾ ವರ್ಷದ ಹಿಂದೆನೆ.
ಹಾ
ಆದ್ರೆ ಜಾಗದ ವ್ಯವಸ್ಥೆ ಸ್ವಲ್ಪ ಕಮ್ಮಿ ಇದ್ದಿತ್ತು.
ಹಾ
ಅದಕ್ಕೋಸ್ಕರ ಏನು ಮಾಡ್ಲಿಕ್ಕೆ ನಾನು ಅಷ್ಟೊಂದು ಮನಸ್ಸು ಮಾಡಲಿಲ್ಲ. ಇವಾಗ ನಾವು ಮನೆ ಕಟ್ಟಿದ್ರ ಮೇಲೆ ಈ ಗೃಹಲಕ್ಷ್ಮಿ ಹಣ ಒಂದು ಗೌರ್ಮೆಂಟ್ನವರು ಬಿಡುಗಡೆ ಮಾಡೋಕ್ಕೋಸ್ಕರ ಎಲ್ಲ ಜನಗಳಿಗೆ ಕೊಡೋಕ್ಕೋಸ್ಕರ ನಾನೆಂತ ಮಾಡಿದೆ, ಅದರಿಂದ ಫಸ್ಟಿಗೆ 2000 ರೂಪಾಯಿ ಹಣದಿಂದ ಹಣ ತಗೊಂಡೋಗಿ ಒಂದು 25 ಗಿಡವನ್ನು ಪರ್ಚೇಸ್ ಮಾಡಿದೆ.
ಹಾ ಹ್ಮ್ ಹ್ಮ್ ಹಾ
ಅದು 25 ಗಿಡದಲ್ಲಿ 25 ಗಿಡನು ಸತ್ತೋಗಿತ್ತು.
ಅದೇ ಹೇಗೆ ಸತ್ತೋಯ್ತು?
ಅದು ಅವ್ರು ನನಗೆ ಕೊಡುವವರು ಮೋಸ ಮಾಡಿ ಕೊಟ್ರು.
ಓ
ಅದು 25 ಗಿಡ ಸತ್ತೋಗಿತ್ತು.
ಹಾ
ಅದ್ರ ಮೇಲೆ 3 ಗಿಡ ನಾವು ತಂದೀವಿ, ಪಾಟಲ್ಲಿ ತಂದು ನಟ್ಟಿದ್ದೀವಿ.
ಹಾ ಹಾ
ನೆಟ್ಟರ ಮೇಲೆ ಇದೇ 3 ಗಿಡ.
ಓ, ಇದೇ ಮೂರು ಗಿಡ ಸ್ವಲ್ಪ ದೊಡ್ಡದಾಗಿದೆ.
ಹಾ ಹಾ ಹೌದೌದು.
ಹಾ, ಯಾವ ಮಲ್ಲಿಗೆ ಇದು?
ಇದು ಶಂಕರ್ಪುರ ಮಲ್ಲಿಗೆ.
ಓ, ಶಂಕರಪುರ ಮಲ್ಲಿಗೆ.
ಇದು ಇದು ಅದು ಇದೇ ಮಳೆಗಾಲಕ್ಕೆ ಸ್ವಲ್ಪ ಸತ್ತೋಗಿತ್ತು, ಆದ್ರೂ ಬದುಕಿದೆ ಇದು.
ಹಾ
3 ಗಿಡ ತಂದು ನೆಟ್ಟೆ. ಅದ್ರ ಮೇಲೆ ಇನ್ನೂ ಒಂದ್ ಸ್ವಲ್ಪ ಮೊಗ್ಗೆಲ್ಲ ಬರುದು ನೋಡಿ ನಮ್ಗೆ ಇನ್ನೂ ಆಸೆ ಆಯ್ತು.
ಹಾ
ಪುನಃ 25 ಗಿಡ ನಾವು ಇದೇ ವಿಡಿಯೋವನ್ನು ನೋಡಿಯೇ ನಾವು ಅಲ್ಲಿ ಅವ್ರ ಮನೆಗೆ ಹೋಗಿ ನಾವು 25 ಗಿಡ ತಂದು ನಟ್ಟಿ ಅದರಿಂದ ಒಂದು 6-7 ತಿಂಗಳು ಬಿಟ್ಟ ಮೇಲೆ ಅದನ್ನು ಕಟ್ ಮಾಡಿ ಒಂದು 300 ಗಿಡ ಮಾಡಿದ್ದೀವಿ.
ಹಾ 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 ಅದು
300 ಗಿಡ ಮಾಡಿ ಒಂದು ನಾನು ಒಂದು ಜಾಸ್ತಿ ಅಂದ್ರೆ ಇವಾಗ 220 ಗಿಡ ನನ್ನಲ್ಲಿ ಉಂಟು.
ಹಾ
ಬಾಕಿ ಒಂದು 50 ಗಿಡ ನಾನು ನನ್ನ ಅಕ್ಕನಿಗೆ ಕೊಟ್ಟೆ.
ಹಾ ಎಲ್ಲಿ ಅದು?
ಇಲ್ಲೇ ಉಂಟು ಮನೆ ಪಕ್ಕದಲ್ಲಿ.
ಇಲ್ಲೇ ಮನೆ ಪಕ್ಕದಲ್ಲಿ. ಹಾ ಹಾ
ಅದ್ರ ಮೇಲೆ ತಂಗಿಗೆ ಒಂದು 100 ಗಿಡ ಕೊಟ್ಟೆ ಭಟ್ಕಳದಲ್ಲಿ.
ಎಲ್ಲಿಗೆ ಅದು? ಈಗ ಭಟ್ಕಳದಲ್ಲಿ ಒಂದು ಮಲ್ಲಿಗೆ ಇದೆ ಅಲ್ಲ, ಅದು ಇದೇ ಮಲ್ಲಿಗೆ
ಹೌದು. ಹಾ, ಅದು ಇದು ನಡ್ತಾರೆ, ಮತ್ತೆ ಭಟ್ಕಳ ಮಲ್ಲಿಗೆನೂ ಉಂಟದು.
ಅಲ್ಲ? ಒಂದು ಭಟ್ಕಳ ಮಲ್ಲಿಗೆ ಅಂತ ಒಂದು ಇದೆ ಅಲ್ಲ?
ಹಾ ಹಾ
ಕರೆಕ್ಟ್ ಕರೆಕ್ಟ್. ಈಗ ಈ ಪಾಟ್ ಉಪಯೋಗ ಮಾಡಿದ್ರಲ್ಲ, ಈ ಪಾಟ್ ಮತ್ತೆ ಈ ಗ್ರೋ ಬ್ಯಾಗ್, ಇದಕ್ಕೇನಾದ್ರೂ ಎರಡಕ್ಕೆ ವ್ಯತ್ಯಾಸಗಳಿದೆಯಾ?
ಹೌದು. ಹ್ಮ್.
ಗಿಡಗಳಿಗೆ ಎಫೆಕ್ಟ್ ಆಗ್ತದಾ?
ಹಾ, ಹಾಗೇನು ಆಗುದು ನನ್ನ ಅನಿಸಿಕೆ ಏನು ಅಷ್ಟೊಂದು ತೋರುದಿಲ್ಲಪ್ಪ, ಎರಡು ಒಂದೇ ರೀತಿಯಲ್ಲಿ ಇರುತ್ತೆ.
ಹಾ ಹಾ
ಆದ್ರೆ ನನ್ಗೆ ಬೆಸ್ಟ್ ಗ್ರೋ ಬ್ಯಾಗಿಗಿಂತ ಪಾಟೆ ಅಂತ ಅನಿಸುತ್ತೆ.
ಹೌದಾ?
ಹಾ, ಯಾಕೆಂದ್ರೆ ನನ್ಗೆ ನನ್ನ ಪ್ರಕಾರ ನನ್ಗೆ ಪಾಟೆ ಇಷ್ಟ.
ಹೋ ಹೋ ಹೋ. ಏನು ಕಾರಣ ಏನಿರ್ಬೋದು?
ಅದು ಮಳೆ ಬಂದ್ರೆ ನೀರೆಲ್ಲ ಪಟ್ಟನೆ ಇಳಿದು ಹೋಗುತ್ತೆ.
ಹಾ
ಮತ್ತೆ ನಮ್ಗೆ ಯಾವ ರೀತಿ ಬೇಕಾದ್ರೂ ಅದನ್ನು ಗೊಬ್ಬರ ಹಾಕಿ ಇದ್ ಮಾಡ್ಲಿಕ್ಕೆ ಆಗುತ್ತೆ.
ಹಾ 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 ಕರೆಕ್ಟ್.
ಅದಕ್ಕೆ ನನ್ಗೆ ಈ ಪಾಟೆ ಇಷ್ಟ ಜಾಸ್ತಿ.
ಒಟ್ಟು ಈಗ 300 ಮೇಲೆ ಮಲ್ಲಿಗೆ ಗಿಡಗಳಿದೆ.
ಹಾ ಹೌದು, ಅಲ್ಲ 220 ಮಲ್ಲಿಗೆ ಗಿಡ ಉಂಟು.
ಹಾ, ಈಗ ಸೀಸನ್ ಅಲ್ಲಿ ಹೆಚ್ಚಂದ್ರೆ ಎಷ್ಟು ಮಲ್ಲಿಗೆ ನೀವು ಕೊಯ್ತೀರಿ?
ಹ್ಮ್. ಇವಾಗ ನಮ್ಮ ಅಷ್ಟೊಂದು ಜಾಸ್ತಿ ನಾವು ಹೂವು ನನಗಿನ್ನು ಸಿಕ್ಕಿಲ್ಲ ಸರ್ ಹೇಳ್ಬೇಕಂದ್ರೆ.
ಹ್ಮ್
ಅಂದ್ರೆ ನಾವು ಇವಾಗ ಸ್ಟಾರ್ಟ್ ಮಾಡಿದ 20 ಗಿಡದಿಂದ, 25 ಗಿಡದಿಂದಲ್ಲ, 25 ಗಿಡದಲ್ಲಿ ನನ್ಗೆ ಒಂದು 7 ಕೈ 8 ಕೈ ಹಿಂಗೆ ಸಿಕ್ಕಿದೆ.
ಹ್ಮ್ ಹಾ ಅಂದ್ರೆ ವಾರದಲ್ಲಿ ಒಂದು ಎಷ್ಟು ನಿಮ್ಗೆ ದುಡ್ಡು ಸಿಗ್ತದೆ?
800, 700 ರೂಪಾಯಿ ಹಿಂಗೆ ದುಡಿತಾ ಇದ್ದೇನೆ.
ಈಗ ನೀವು ಗೃಹಲಕ್ಷ್ಮಿ ಹಣದಿಂದ ಇದನ್ನು ಮಾಡಿದ್ರು ಅಂತ ಹೇಳಿದ್ರಿ.
ಹೌದು.
ಇದು ನಮ್ಗೆ ಮಾತ್ರ ಹೇಳಿದ್ದೆ, ಇನ್ನೆಲ್ಲರಿಗೆ ಏನಾರ ಹೇಳಿದ್ರು ನೀವು ಇದನ್ನು ಈ ವಿಷಯನ?
ಇಲ್ಲ, ನಾವು ಅಂದ್ರೆ ನಮ್ಮ ಸಂಬಂಧಿಕರಿಗೆಲ್ಲ ಗೊತ್ತಷ್ಟೇ.
ಏನ್ ಹೇಳಿದ್ರು ಜನರು?
ಹಾ, ಹೌದಾ, ಒಳ್ಳೇದಾಯ್ತು ಅಂತ ಹೇಳ್ತಾರೆ.
ಓಹೋ. ಈಗ ಇದೊಂದು ಬಾರಿ ನನಗೆ ವಿಶೇಷ ಅಂತ ಅನ್ನಿಸ್ತದೆ, ಯಾಕಂದ್ರೆ ನಾನು ನೋಡಿಲ್ಲ ಇದನ್ನು ಎಲ್ಲಿಯೂ ಕೂಡ.
ಹಾ.
ಅಂದ್ರೆ ನೀವು ಅಡಿಯಲ್ಲಿ ಮಳೆಗಾಲದಲ್ಲಿ ನೀರು ಬೀಳದಾಗೆ ಒಂದು ಸ್ಟ್ಯಾಂಡ್ ಸಣ್ಣದಾಗಿ, ಇದಕ್ಕೆ ಎಷ್ಟು ರೂಪಾಯಿ ಕೊಟ್ಟಿದ್ದೀರಿ?
ಹೌದು. ಇದು ನಾನು ಆನ್ಲೈನ್ ನಲ್ಲಿ ತರಿಸಿದ್ದು ಸರ್. ಇದು ನಾನು ಆಫರ್ ಇದ್ದಾಗ ತರ್ಸ್ಕೊಂಡಿದ್ದು. ಇದು 800 ರೂಪಾಯಿಗೆ 30 ಏನೋ ಸಿಕ್ಕಿದೆ ನನಗೆ.
ಹಾ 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 800 ರೂಪಾಯಿಗೆಲ್ಲ?
ಹಾ ಹಾ.
ಅದನ್ನು ಇಡಿ ಸರ್, ನೋಡು, ಎತ್ತಿ ನೋಡು. ನೋಡಿ ಸ್ನೇಹಿತರೆ, ಅದರ ಮೇಲೆ ನೋಡಿ ಎತ್ತಿ ಇಡುವಂಥದ್ದು. ಎಷ್ಟೇ ಮಳೆ ಬಂದರೂ ಕೂಡ ಅಡಿಯಲ್ಲಿ ನೀರು ನಿಲ್ಲುವುದಿಲ್ಲ, ಯಾಕಂದ್ರೆ ಇದು ಟೆರಿಸ್ ಇರೋದ್ರಿಂದಾಗಿ ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಲ್ತದಲ್ಲ, ಅದಕ್ಕೆ ಇದು ಉಪಯೋಗ ಆಗುತ್ತೆ. ಮೇಡಮ್, ಈಗ ಮಲ್ಲಿಗೆ ಕೃಷಿ ಅಥವಾ ಯಾವುದೇ ಕೃಷಿಯಲ್ಲಿ ರೋಗಗಳನ್ನು ನಿರ್ವಹಣೆ ಮಾಡೋದನ್ನು ನಾವು ಕಲ್ತ್ರೆ ಒಂದು ಸ್ವಲ್ಪ ಸಕ್ಸಸ್ ಆದಾಗೆ ಅಂತ ಲೆಕ್ಕ.
ಹ್ಮ್. ಹ್ಮ್. ಹೌದು.
ಈ ಮಲ್ಲಿಗೆಗೆ ಏನೇನು ರೋಗಗಳು ಬರ್ತದೆ?
ಮಲ್ಲಿಗೆಗೆ ಸರ್ ಮಳೆಗಾಲಕ್ಕೆ ಎಗೆ ಒಣಗುದು, ಆ ಎಲೆ ಎಲ್ಲ ಫುಲ್ ಹಳದಿ ಆಗುತ್ತೆ.
ಹ್ಮ್. ಹಾ.
ಹಳದಿಯಾಗಿ ಎಗೆ ಒಣದು ಹೋಗುತ್ತೆ. ಇದು ನೋಡಿ, ಇಲ್ಲಲ್ಲ ನೋಡಿ, ಎಗೆ ಒಣದು ಹೋಗಿದೆ, ಎಲೆಗಳೆಲ್ಲ ಹಳದಿಯಾಗಿ ಎಗೆ ತುಂಬಾ ಡ್ರೈ ತರ ಆಗುತ್ತೆ.
ಹಾ. ಹಾ.
ಡ್ರೈ ತರ ಆಗಿ ಎಲ್ಲ ಸತ್ತು ಹೋಗುತ್ತೆ.
ಹಾ.
ಈ ಗಿಡನೂ ಹಾಗೆ ತುಂಬಾ ಹಳದಿಯಾಗಿ ಇತ್ತು. ಇದನ್ನು ಈ ರೀತಿ ತಕೊಂಡ್ ಬರ್ಬೇಕಾದ್ರೆ ನನಗೆ ಸಾಕಾಗಿ ಹೋಗಿತ್ತು.
ಅದಕ್ಕೆ ಏನು ಮೆಡಿಸಿನ್ ಹಾಕ್ತೀರಿ ನೀವು?
ನಾವು ಶಾಪಲ್ಲಿ ಹೋಗಿ ಇದರ ಗಿಡನ ವಿಡಿಯೋ ಮಾಡಿ ಶಾಪಿಗೆ ತೋರಿಸಿದ್ದೀವಿ.
ಹಾ.
ಅವರು ಇದಕ್ಕೆ ಏನೆಲ್ಲ ಮೆಡಿಸಿನ್ ಹಾಕ್ಬೇಕು ಅದೆಲ್ಲ ಅವರು ಕೊಟ್ಟು ಕಳಿಸ್ತಾರೆ.
ಸ್ಪ್ರೇ ಕೊಡ್ತಾರಾ?
ಹೌದು.
ಬುಡಕ್ಕೆ ಹಾಕ್ಲಿಕ್ಕಿದೆಯಾ?
ಅಲ್ಲ, ಎಲೆಗಳಿಗೆ.
ಇದು ಚುಕ್ಕಿ ಟೈಪ್ ಅಲ್ಲಿ ಇದೆಯಲ್ಲ, ಇದು ರೋಗನ ಇದು?
ಇದು ಚುಕ್ಕಿ ರೋಗ ಅಂತ ಹೇಳ್ತಾರೆ. ಇದಕ್ಕೆ ನಾನು ಜಾಸ್ತಿ ಮೆಡಿಸಿನ್ ಹಾಕ್ಲಿಕ್ಕೆ ಹೋಗುದಿಲ್ಲ.
ಹಾ.
ಇದು ಬಿಸಿಲು ಬಂದ್ರ ಮೇಲೆ ಸರಿ ಆಗತ್ತೆ ಇದು.
ಅಲ್ಲ, ಈಗ ಇದಕ್ಕೆ ಗೊಬ್ಬರಗಳನ್ನ ಏನೇನು ಉಪಯೋಗ ಮಾಡ್ತೀರಿ?
ಹಾ. ಗೊಬ್ಬರ ನಾನು ಸ್ವಲ್ಪ ಕೋಳಿ ಸಾಕೊಂಡಿದ್ದೇನೆ, ಅದನ್ನೇ ಅದರದ ಗೊಬ್ಬರನೇ ಹಾಕ್ತಾ ಇದ್ದೇನೆ ಜಾಸ್ತಿ.
ಹಾ. ಹಾ.
ಆಗ ಮತ್ತೆ ಸಗಣಿ.
ಹಾ.
ಅದರಲ್ಲಿ ಸಗಣಿ ನಮ್ಮ ಯಜಮಾನ್ರು ಇದಕ್ಕೆ ಹೋಗ್ತಾರೆ, ದನದ ಓಕೆ ಹಿಂಡಿ ಹಾಕ್ಲಿಕ್ಕೆ ಹೋಗ್ತಾರೆ.
ಸೆಗಣಿ ಎಲ್ಲಿಂದ ತರೋದು ನೀವು? ಹಾ.
ಆವಾಗ ಅಲ್ಲಿಂದ ತರ್ತಾರೆ ಅವರು.
ಹಾ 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 ಅದನ್ನು ಮಿಕ್ಸ್ ಮಾಡಿ ಹಾಕ್ತೀರಲ್ಲ?
ಹೌದು, ಜೀವಾಮೃತ ಮಾಡಿ ಹಾಕುದು.
ಸೆಗಣಿ ಮತ್ತೆ ಕೋಳಿ. ನಾಟಿ ಕೋಳಿ.
ಹೌದೌದು.
ಎಷ್ಟಿದೆ ಕೋಳಿಗಳು?
ಕೋಳಿಗಳು ಸರ್ ತುಂಬಾ ಇದ್ದಿತ್ತು, ಒಂದ್ 100 ಕೋಳಿ ಹತ್ರ ಇದ್ದಿತ್ತು.
ಇದು ಕೋಳಿ ಫಾರ್ಮ್ ಅಲ್ಲ?
ಹೌದು.
<laughs> ಊರ್ ಕೋಳಿ.
ಹೌದೌದು.
ಅದು ಗೊಬ್ಬರವನ್ನು ನೀವು ಹಾಕುವಂಥದ್ದು.
ಹೌದೌದು.
ಕರೆಕ್ಟ್.
ಬುಡ ನೋಡಿ ಸರ್, ಎಷ್ಟು ಮೆದುವಾಗಿದೆ ನೋಡಿ ಬುಡ.
ಅಲ್ಲ, ಹಾ ಹಾ ಹಾ.
ಈ ರೀತಿಯಾಗಿ ಬುಡ ಮೆದುವಾಗಿರ್ಬೇಕು.
ಸ್ಮೂತ್ ಇರ್ಬೇಕಲ್ಲ.
ಹೌದು, ಆವಾಗ ಗಿಡಗಳು ಸಹ ತುಂಬಾ ಒಳ್ಳೇದಾಗುತ್ತೆ.
ಹಾ.
ಇದು ನೋಡಿ, ಇದು 6 ತಿಂಗಳ ಗಿಡ ಸರ್.
ಅಲ್ಲ,
ಇವಾಗ ನಾನು ಮೊಗ್ಗು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಷ್ಟೇ.
ಓ, ಚೆನ್ನಾಗಿ ಬಂದಿದೆ.
ಹಾ.
ಇಲ್ಲಿ ಕೆಳಗಡೆನೂ ಗ್ಯಾಪ್ ಬಿಟ್ಟಿಲ್ಲ ನೀವು ಸೈಡಲ್ಲಿ ಎಲ್ಲಾ ಕಡೆಯಲ್ಲಿ ಇಟ್ಟಿದ್ದಾರೆ ನೋಡಿ ಸ್ನೇಹಿತರೆ.
ಹೌದು ಹೌದು ಸರ್. ಹಾ.
ಇದು ಕೆಳಗಿನ ಅದರ ಕೆಳಗಡೆ ನೋಡಿ ನಿಮ್ಗೆ ಕಾಣಬಹುದು. ನೋಡಿ ಸ್ನೇಹಿತರೆ, ಮಲ್ಲಿಗೆ ಗಿಡ ಮಾಡುವಾಗ ಸವಾಲೇನು ಅಂತ ಹೇಳಿದ್ರೆ ಮಲ್ಲಿಗೆ ಗಿಡಗಳನ್ನು ತರುವಂಥದ್ದು. ಆದ್ರೆ ಇವರೊಂದು ಹೊಸ ಪರಿಹಾರವನ್ನು ಹೇಳ್ತಾರೆ. ಇವರು ಫಸ್ಟಿಗೆ ಒಂದಷ್ಟು ಗಿಡಗಳನ್ನು ತಂದಿದ್ದಾರೆ, ಅದಾದ್ಮೇಲೆ ಇವರೇ ಗಿಡಗಳನ್ನು ಮಾಡಿದ್ದಾರೆ. ಅದನ್ನು ಹೇಗೆ ಮಾಡೋದು ಅಂತ ಕೇಳಿದಾಗ ನನಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರು. ಅದಕ್ಕೋಸ್ಕರ ನಿಮಗೂ ಕೂಡ ಅದನ್ನು ನಾನು ತೋರಿಸ್ತೇನೆ ಹೇಗೆ ಗಿಡ ಮಾಡೋದು ಅಂತೇಳಿ. ಅವರು ಅದನ್ನು ನನಗೆ ಕೆಲವು ಸಲ ನಂಬಕ್ಕಾಗಲ್ಲ, ಅಂದ್ರೆ ಅಷ್ಟು ಈಸಿಯಾಗಿ ಗಿಡ ಮಾಡ್ಲಿಕ್ಕೆ ಆಗ್ತದೆ ಅಂತ. ಆದ್ರೆ ಅವರು ಚಾಲೆಂಜ್ ಆಗಿ ಹೇಳ್ತಾರೆ ಆ ಗಿಡಗಳನ್ನು ಮಾಡಬಹುದು ಅಂತೇಳಿ. ಅಂತ ಗಿಡ ಮಾಡುವ ವಿಷಯವನ್ನು ನಿಮಗೆ ತೋರಿಸ್ತೇನೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು.
ಇದು ಮಲ್ಲಿಗೆ ಗಿಡ ಮಾಡ್ಲಿಕ್ಕೆ ಒಂದು ಕೈಯಿಂದ ಸಾಕಾಗುದಿಲ್ಲ ಸರ್. ಅಂದ್ರೆ ಮನೆಯವರ ಸಪೋರ್ಟ್ ಬೇಕೇ ಬೇಕು. ನನಗೆ ನಮ್ಮ ಯಜಮಾನ್ರು, ಮೊಗ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ಮಣ್ಣು ಕೆಳಗಿಂದ ಮೇಲೆ ತರ್ಲಿಕ್ಕೆ ನಮ್ಮೊಬ್ಬರೊಟ್ಟಿಗೆ ಆಗುದಿಲ್ಲ. ಅವರೆಲ್ಲ ಮಣ್ಣೆಲ್ಲ ತಂದು ಕೊಟ್ಟು, ನನಗೆ ಗಿಡವನ್ನೆಲ್ಲ ಮೇಲೆ ತಂದು ಕೊಟ್ಟು ತುಂಬಾ ಸಹಾಯ ಮಾಡಿದ್ದಾರೆ. ಇದು ನನ್ನ ಮಗ, ಇವನು ಫಸ್ಟ್ PU ಹೋಗ್ತಾ ಇದ್ದಾನೆ ಕುಂದಾಪುರ. ಇವ್ರು ನಮ್ಮ ಯಜಮಾನ್ರು.
ನಮಸ್ಕಾರ. ಮಲ್ಲಿಗೆ ಹೂ ಗಿಡದಲ್ಲಿ ಉಂಟಲ್ಲ, ಕೆಲವರಿಗೆ ಈ ನಂಬಿಕೆ ಏನು ಉಂಟಂದ್ರೆ ಗಿಡ ಗಿಡ ಇಲ್ಲಿಂದ ನರ್ಸರಿಯಿಂದ ತಕೊಂಬಂದ್ರೆ ಮಾತ್ರ ಆಗ್ತದೆ, ನಮ್ಮ ಮನೆಯಲ್ಲ ಮಾಡಿದ್ರೆ ಆಗುದಿಲ್ಲ ಅಂದ್ರೆ ಅದು ಸುಳ್ಳು ವಿಷಯ. ಅದನ್ನ ನಾವು ರಿಯಲ್ ಆಗಿ ನಾವು ಇದು ಇಷ್ಟು ಗಿಡ, 25 ಗಿಡ ಮಾತ್ರ ತಕೊಂಡ್ಬಂದಿದ್ದು. ಬಾಕಿ ಎಷ್ಟು 150 200 ಗಿಡವನ್ನು ನಾವು ಇಲ್ಲೇ ಮಾಡಿದ್ದು. ಅದೇ ಬೇಕಾದ್ರೆ ನಾವು ಇದು ನೋಡಿ, ಇದು ಗಿಡ, ಇದನ್ನು ಕಟ್ ಮಾಡಿ ನಾವೀಗ ಇದು ಇಷ್ಟು ಇಷ್ಟು ಗಿಡ ಕಟ್ ಮಾಡಿ ಈಗ ಒಂದು ಇದು ಪ್ಲಾಸ್ಟಿಕ್
ಅಲ್ಲ, ಗಟ್ಟಿ ಮಾಡುವಾಗ ಯಾವ ಟೈಪ್ ಅಲ್ಲಿ ಇರ್ಬೇಕು? ಗಂಟು ಒಂದ್ ಸ್ವಲ್ಪ ತೋರಿಸಿ ಅಂತ.
ನೋಡಿ, ಇದೆ ಹೀಗೆ ಇದೆ, ಈ ಪೊಸಿಷನ್ ಇರ್ಬೇಕು ಗಿಡ ಅದು. ಇದನ್ನು ಕಟ್ ಮಾಡಿ ಇದು ಪ್ಲಾಸ್ಟಿಕ್ ಕವರ್ ಸಿಗ್ತದಲ್ಲ, ಈ ಕವರಿಗೆ ಸ್ವಲ್ಪ ಮಣ್ಣು ಹಾಕ್ಬೇಕು. ಅಂದ್ರೆ ಇದು ಫುಲ್ ಹಾಕ್ಬಾರ್ದು, ಅಂದ್ರೆ ಮುಕ್ಕಾಲು ಮುಕ್ಕಾಲು ಅಂಶ ಅಷ್ಟು ಹಾಕ್ಬೇಕು.
ಮುಕ್ಕಾಲು ಮಣ್ಣ.
ಹಾಗೆ ಸ್ವಲ್ಪ ಬೇರೆ ಏನೋ ಏನೋ ಗೊಬ್ಬರ ಉಂಟಲ್ಲ, ಅದನ್ನು ಸ್ವಲ್ಪ ಹಾಕಬೇಕು ಅದಕ್ಕೆ.
ಕೋಳಿ ಗೊಬ್ಬರ,
ಕೋಳಿ ಗೊಬ್ಬರ ಏನೋ ಮಾಡಿ ಸ್ವಲ್ಪ ಅದ ನಂತರ ಮಧ್ಯೆ ಮತ್ತೆ ಮೇಲ್ಗಡೆ ಮಣ್ಣು ಹಾಕ್ಬೇಕು. ಮಣ್ಣು ಹಾಕಿ ಈ ತರ ಮಣ್ಣು ಹಾಕಿದ ನಂತರ ಈ ಗಿಡ ಉಂಟಲ್ಲ, ಈ ಗಿಡವನ್ನು ನೋಡಿ, ಇಷ್ಟು ಇಷ್ಟು ತುಂಬಾ ತುಂಬಾ ಕೆಳಗಡೆ ನೆಲಕ್ಕೆ ಟಚ್ ಆಗ್ಬಾರ್ದು. ಇದು ಕವರ್ ಎಂಡ್ ಉಂಟಲ್ಲ, ಟಚ್ ಆಗ್ಬಾರ್ದು, ಮೇಲ್ಗಡೆ ಜಾಸ್ತಿ ಬರಬಾರ್ದು. ಮಧ್ಯದಲ್ಲ ಇದು ಮಾಡಿ ಇದನ್ನು ಹೀಗೆ ಮಾಡಿ ಈ ಕೈಯಲ್ಲಿ ಪ್ರೆಸ್ ಮಾಡ್ಬೇಕು. ಫುಲ್ ಫುಲ್ ಪ್ರೆಸ್ ಮಾಡ್ಬೇಕು.
ಮಾಡ್ಬೇಕು.
ಹೀಗೆ ಪ್ರೆಸ್ ಮಾಡಿ ಹೀಗೆ ಇಟ್ಟು ಒಂದು 15 ದಿವಸ ಬಿಟ್ಟ ನಂತರ ಆ ಗಿಡದಲ್ಲಿ ಈ ತರ ನೋಡಿ, ಹೀಗೆ ಹೀಗೆ 15 ದಿವಸ ಬಿಟ್ಟು ಹೀಗಾಗ್ತದೆ. ಅದ ನಂತರ ಇದರಲ್ಲಿ ಬೇರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಬೇರು. ಇದನ್ನು ನಾವು ಮಾಡಿದ್ದು ಇದೇ ಸೇಮ್ ಈಗ ನಾವು ತೋರಿಸ್ನಲ್ಲ, ಅದೇ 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 ಗಿಡವನ್ನು ನಾವು ಮಾಡಿದ್ದು. 15 20 ದಿವಸ ಆಯ್ತು ಇದಕ್ಕೆ. ಈ ಈ ಈ ತರ ಆಗ್ತದೆ ಅದು. ಬೇರೆ ನೀವು ನರ್ಸರಿ ಎಲ್ಲ ಕೇಳಿದ್ರೆ ಗಿಡ ಮಾಡ್ಲಿಕ್ಕೆ ಆಗುದಿಲ್ಲ, ಸತ್ತೋದ ಹಾಗೆ, ಅದು ಸುಳ್ಳು ಅದು. ಇದನ್ನು ನಾವು ರಿಯಲಿ ಮಾಡಿದ್ದು, ನೀವು ರಿಯಲಿ ಅದನ್ನು ನೋಡ್ಬೋದು. ಇಲ್ಲಿ ನಮ್ಮ ಮನೆ ಹತ್ರ ಬಂದು ನೋಡ್ಬೋದು ಎಷ್ಟು ಗಿಡ ಮಾಡಿದ್ದೇವೆ ನಾವು, ಎಷ್ಟು ಗಿಡ ಸೇಲ್ ಮಾಡಿದ್ದೇವೆ. ಸೇಲ್ ಮಾಡಿ ನಾವು ಬೇರೆ ಎಲ್ಲ ಕೊಟ್ಟಿದ್ದೇವೆ, 250 200 ಗಿಡ ಎಲ್ಲ ಕೊಟ್ಟಿದ್ದೇವೆ. ಅದನ್ನು ನಾವು ಇಲ್ಲಿ ಬಂದ್ರೆ ನೀವು ನೋಡ್ಬೋದು.
15 ದಿನ ಅಂದ್ರೆ ಒಂದು 20 ದಿನ ಆದ್ರು ಬೇಕು ಸರ್. 20-25 ದಿನ ಆದ್ರು ಬೇಕು. ಬುಡ ಗಟ್ಟಿ ಆದ್ರ ಮೇಲೆ ಆಟೋಮೆಟಿಕ್ ಆಗಿ ಬೇರ್ ಬರುತ್ತೆ. ಬಂದ್ರ ಮೇಲೆ ಈ ಗಿಡ ಇದು ಬದುಕಿತಂತ ಅರ್ಥ. ಮತ್ತೆ ಜಾಸ್ತಿ ನಡುದು ನಾವು ನಟ್ಟದ್ದು ಮೇ ತಿಂಗಳಲ್ಲಿ. ಇದಿಷ್ಟು ಗಿಡ ನಾನು ಜಾಸ್ತಿ ಮಾಡಿದ್ದೆ ಮೇ ತಿಂಗಳಲ್ಲಿ. ಮೇ ತಿಂಗಳಲ್ಲಿ ನಾವು ನಟ್ರೆ ಗಿಡ ಬೇಗ ಬದುಕುತ್ತೆ ಸರ್.
ಅದು ಬಿಸಿಲು ಇರ್ತದಲ್ಲ ಭಯಂಕರ.
ಅಂದ್ರೆ ಬಿಸಿಲು ಬೀಳುವ ಜಾಗದಲ್ಲಿ ಇಡಬಾರ್ದು. ಸ್ವಲ್ಪ ತಂಪಾಗಿರುವ ಜಾಗದಲ್ಲಿ ಇಟ್ರೆ ಆ ತಿಂಗಳಲ್ಲಿ ತುಂಬಾ ಬೇಗ ಗಿಡ ಬದುಕುತ್ತೆ.
ನೋಡಿ ಸ್ನೇಹಿತರೆ, ತುಂಬಾ ಬಾರಿ ಈ ರೀತಿಯ ಕಂಟೆಂಟ್ಗಳು ಮಾಡಿದಾಗ ರಾಜಕೀಯ ಪ್ರೇರಿತವಾಗಿ ಕಮೆಂಟ್ಗಳು ಬರುವ ಚಾನ್ಸಸ್ ಇರ್ತದೆ. ಆದರೆ ನಾನು ಹೇಳುವಂಥದ್ದು, ರಾಜಕೀಯವನ್ನು ಮರೆತು ನಾವೆಲ್ಲರೂ ಒಂದು ಪ್ರಜೆಗಳು. ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಸಿಕ್ಕಿದ್ರು ಕೂಡ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ನಾವು ಕಲಿಬೇಕಾಗ್ತದೆ. ಫೈನಲಿ ಆಗಿ ರೈತರಿಗೆ ಅಥವಾ ಸಾಮಾನ್ಯ ಜನರಿಗೆ, ಕಷ್ಟದಲ್ಲಿರೋರಿಗೆ ಒಂದು ದುಡ್ಡು ಸಿಗ್ತದೆ ಅಥವಾ ಒಂದು ಆರ್ಥಿಕ ಸಹಾಯ ಸಿಗ್ತದೆ ಅಂತ ಹೇಳಿದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದ್ರೆ ಅದೊಂದು ವ್ಯಂಗ್ಯ ಮಾಡುವಂಥ ವಿಷಯಗಳಲ್ಲ. ಆ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿರುವಂಥದ್ದು. ಇದು ತುಂಬಾ ಜನರಿಗೆ, ರಾಜ್ಯದ ಮಹಿಳೆಯರಿಗೆ ಪ್ರೇರಣೆ ಆಗ್ಬೋದು. ತುಂಬಾ ಜನರು ಅದನ್ನು ಕಾರ್ ತಗೊಂಡ್ರು, ಇನ್ನೊಂದೇನೋ ಮಾಡಿದ್ರು, ಬೇರೆ ಬೇರೆ ಅಂತದ್ದು ಮಕರ್ ಮಾಡುವಂಥದ್ದೆಲ್ಲ ಇದೆ. ಬಡತನ, ಕಷ್ಟ ಅದೆಲ್ಲ ಗೊತ್ತಿರೋರು ಆ ರೀತಿ ಯಾರು ಮಾಡುವುದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಈ ಕಂಟೆಂಟ್ ಮಾಡಿರುವಂಥದ್ದು. ಮೇಡಮ್, ಈ ರೀತಿ ನಿಮ್ಮ ಸಮುದಾಯದಲ್ಲಿ ಈ ರೀತಿ ಒಂದು ಇದನ್ನು ಕೃಷಿ ಮಾಡೋದೇ ಭಾರಿ ಕಡಿಮೆ. ಅದರಲ್ಲಿ ಇಡೀ ನಿಮ್ಮ ಫ್ಯಾಮಿಲಿ ಸೇರ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ನಮ್ಮ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ, ನೀವು ಕಮೆಂಟ್ ಮಾಡ್ತೀರಿ, ಪ್ರೋತ್ಸಾಹ ಕೊಡ್ತೀರಿ ನಮ್ಗೆ. ಒಟ್ಟಾರೆಯಾಗಿ ಇವತ್ತಿನ ಈ ರೀತಿ ಒಂದು ಸ್ವಾವಲಂಬಿ ಬದುಕಿಗೆ ನಮ್ಮ ರಾಜ್ಯದ ಎಷ್ಟೋ ಜನ ಮಹಿಳೆಯರು ನೋಡ್ತಿರ್ತಾರೆ, ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾ ಹೇಳುದು, ಯಾರೇ ಮಹಿಳೆಯರು ಸಹ ಸುಮ್ಮನೆ ಮನೆಯಲ್ಲಿ ಕೂರುವ ಬದಲು ಮನೆಯಲ್ಲೇ ಇದ್ದುಕೊಂಡು, ಹೊರಗೆ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂದ್ರು ಮನೆಯಲ್ಲೇ ಇರ್ಕೊಂಡು ಏನಾದ್ರೂ ಒಂದು ಕೆಲಸ ಮಾಡಿದ್ರೆ, ಕೃಷಿಯೋ ಏನಾದ್ರೂ ಅದ್ರಲ್ಲಿ ಒಂದು ತೊಡಗಿದ್ರೆ ನಿಮಗೆ ತುಂಬಾ ಒಳ್ಳೆಯದು. ಅದೇ ಗೌರ್ಮೆಂಟ್ ನನಗೆ ಕೊಟ್ಟಂತ ಗೃಹಲಕ್ಷ್ಮಿ ಹಣದಿಂದ ನೋಡಿ ನಾನು ಎಷ್ಟು ಒಂದು ಗಿಡಗಳನ್ನೆಲ್ಲ ಮಾಡಿದ್ದೇನೆ, ಮತ್ತೆ ಮಾರಿದ್ದೇನೆ. ಅವರು ನಾವು ಕೊಟ್ಟಲ್ಲಿ ಅವರು ಸಹ ಅದನ್ನು ಇವಾಗ ಕೊಯ್ದು ಮಾರ್ಕೆಟ್ಗೆ ಕೊಡ್ತಾ ಇದ್ದಾರೆ. ಹಾಗೆ ನಾವು ಗೌರ್ಮೆಂಟ್ ಕೊಟ್ಟಂತ ಹಣಕ್ಕೆ ನಾವು ಏನಾದ್ರೂ ಸುಮ್ಮನೆ ಅದು ಖರ್ಚು ಮಾಡಿ ಮನೆಯಲ್ಲಿ ಕೂರೋ ಬದಲು ಏನಾದ್ರೂ ಒಂದು ತಂದು ನಾವು ಈ ರೀತಿ ಕೃಷಿ ಮಾಡಿದ್ರೆ ನಮಗೂ ಸಹ ಮನಸ್ಸಿಗೆ ಒಂದು ಏನೋ ಒಂದು ಖುಷಿ ಸಿಗುತ್ತೆ.
ನಾವು ಈ ಈ ಗೃಹಲಕ್ಷ್ಮಿ ಹಣದಿಂದ ಬಂದಂತ ಹಣದಿಂದ ನಾವು ಕೆಲವರೆಲ್ಲ ಅದನ್ನ ಬೇರೆ ರೀತಿಯಲ್ಲಿ ಎಲ್ಲ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಮನೆಯವರು ಹಾಗೆ ಖರ್ಚು ಮಾಡಲಿಲ್ಲ. ಇದನ್ನ ಗಿಡ ಎಲ್ಲ ಬೆಳೆಸಿ ಇಷ್ಟವರೆಗೆ ಇಷ್ಟೆಲ್ಲ ಒಳ್ಳೆ ಇದಾಗಿ ಒಂದು 25 ಗಿಡ ಇದ್ದದ್ದು ಇದು ಒಂದು 300-400 ಗಿಡವರೆಗೆ ಮಾಡಿದ್ದಾರೆ, ಮಾರಿದ್ದಾರೆ. ಇದು ಉಂಟು. ಅದಕ್ಕೆ ನಮ್ಮ ಗೌರ್ಮೆಂಟ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೂ ನಾವು ಧನ್ಯವಾದ ಹೇಳ್ತೇವೆ. ಮತ್ತು ಇಂಥ ಒಂದು ಕೃಷಿ ಇದು ಹೂವಿನ ಇದೆಲ್ಲ ಇನ್ನೂ ಮಹಿಳೆಯರು ಈ ಹಣದಿಂದ ವೇಸ್ಟ್ ಮಾಡದೆ ನೀವು ಕೂಡ ನಮ್ಗಿಂತ ಜಾಸ್ತಿ ನೀವು ಇದನ್ನ ಮಾಡುವೆ ಅಂತ ನಿಮ್ಮ ಹತ್ರ ಕೇಳ್ತೇವೆ. ಮತ್ತೆ ನಮ್ಮ ಈ ಯೂಟ್ಯೂಬರ್ ಎಷ್ಟೋ ದೂರದಿಂದ 300 ಚಿಲ್ಲರೆ ಕಿಲೋಮೀಟರ್ ಆಗ್ತದೆ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ. ಅವರಿಗೂ ಇಲ್ಲಿ ನಮ್ಮ ಈ ಸಂದರ್ಶನ ಮಾಡ್ಲಿಕ್ಕೆ ನಮಗೋಸ್ಕರ ಬಂದಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳ್ತಿದ್ದೇನೆ. ಮತ್ತೆ ಈ ಅವರ ಈ ಈ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಅವರಿಗೆ ಪ್ರತಿಯೊಂದು ಇದರಲ್ಲಿ ಅವರ ಚಾನಲ್ ಅನ್ನು ಲೈಕ್ ಮಾಡಿ ಅಂತ ನಾವು ಹೇಳಿ ಬೇಡಿಕೊಳ್ತೇನೆ. ನಮಸ್ಕಾರ.